ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮೇಘನಾ ಬೆನ್ಕೇಶ್. ನಾನು ಆಯುರ್ವೇದಿಕ್ ಡಾಕ್ಟರ್. ಪ್ರಸ್ತುತ ಬೆಂಗಳೂರಿನ ಜ್ಞಾನಭಾರತಿ RTO office ಬಳಿ ನನ್ನದೇ ಆದಂತಹ ಬ್ರಾಹ್ಮಿ ಆಯುರ್ವೇದಿಕ್ ಕ್ಲಿನಿಕ್ನ ನಡೆಸ್ತಾ ಇದ್ದೀನಿ. ಇವತ್ತು ನಾನು ಜಠರಾಗ್ನಿ ಮಹತ್ವದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಜಠರಾಗ್ನಿಗೆ ನಾವು ಜೀರ್ಣಶಕ್ತಿ ಅಥವಾ ಡೈಜೆಷನ್ ಅಂತ ಕೋರಿಲೇಟ್ ಮಾಡ್ಕೋಬಹುದು. ಆಯುರ್ವೇದದಲ್ಲಿ ಚರಕಾಚಾರ್ಯರು ಅಗ್ನಿಯ ಬಗ್ಗೆ ಬಹಳ ಮಹತ್ವ ನೀಡಿದ್ದಾರೆ. ಯಾಕೆ ಅಂದರೆ ನಾವು ಯಾವುದೇ ರೋಗ ಉತ್ಪತ್ತಿಗೆ ಕಾರಣ ಹುಡುಕಿದಾಗ ಅದು ಶುರುವಾಗುವುದೇ ಜಠರಾಗ್ನಿ ವ್ಯತ್ಯಾಸದಿಂದ. ಜಠರಾಗ್ನಿ ವ್ಯತ್ಯಾಸದಿಂದ ನಾವು ಸೇವಿಸುವ ಆಹಾರ ಪೂರ್ಣವಾಗಿ ನಮ್ಮ ದೇಹಕ್ಕೆ ಬಲ, ಪೌಷ್ಟಿಕ ಅಂಶವನ್ನು ನೀಡದೆ ಆಮ ಆಗಿ ಬದಲಾಗುತ್ತದೆ. ನಾವು ಯಾವ ತರಹದ ಆಹಾರ ತೆಗೆದುಕೊಳ್ಳುತ್ತೇವೆ, ಯಾವ ಸಮಯದಲ್ಲಿ, ಎಷ್ಟು ಮಾತ್ರದಲ್ಲಿ ಎಲ್ಲವೂ ಕೂಡ ಇದಕ್ಕೆ ಮುಖ್ಯವಾಗುತ್ತದೆ. ಜಠರಾಗ್ನಿಯಿಂದ ನಮ್ಮ ಮೆಟಬಾಲಿಸಮ್ನ ನಿಯಂತ್ರಣ ಮಾಡಬಹುದು. ಅದರ ವ್ಯತ್ಯಾಸದಿಂದ ಬೊಜ್ಜುತನ, ತೂಕ ಹೆಚ್ಚಾಗುವುದು ಎಲ್ಲ ಸಮಸ್ಯೆ ಕಂಡುಬರುತ್ತದೆ. ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತಿರುವ ಸಮಸ್ಯೆ. ಇದಕ್ಕೂ ಸಹ ನಾವು ಚಿಕಿತ್ಸೆ ಅಗ್ನಿನ ಸರಿಪಡಿಸುವ ಮುಖಾಂತರವೇ ಮಾಡಬೇಕು. ಜಠರಾಗ್ನಿ ವ್ಯತ್ಯಾಸದಿಂದ ಅಜೀರ್ಣ, ಎದೆ ಉರಿ, ಹೊಟ್ಟೆ ಉಬ್ಬರ ಇಂತಹ ಜಠರ ಅಥವಾ ಹೊಟ್ಟೆ ಸಂಬಂಧಿತ ರೋಗಗಳಿಗೆ ಮಾತ್ರ ಕಾರಣವಾಗದೆ ಅನೇಕ ಚರ್ಮ ರೋಗಗಳು, autoimmune disorder, allergic diseases, rheumatoid ಆರ್ಥರೈಟಿಸ್ಗಳಿಗೆ ಕಾರಣವಾಗುತ್ತದೆ. ನಮ್ಮ ಭಾರತೀಯ ಅಡುಗೆಯಲ್ಲಿ ನಾವು ಬಳಸುವ ಪದಾರ್ಥಗಳು, ಉದಾಹರಣೆಗೆ ಕಾಳುಮೆಣಸು, ಚಕ್ಕೆ, ಶುಂಠಿ, ಜೀರಿಗೆ, ಪಲಾವೆಲೆ, ಅಜ್ವೈನ್ ಎಲ್ಲವೂ ನಮ್ಮ ಜೀರ್ಣಶಕ್ತಿ ವೃದ್ಧಿಸುವುದು, ಅಂದರೆ ಆಯುರ್ವೇದದ ಪ್ರಕಾರ ದೀಪನ ಚಿಕಿತ್ಸಾ, ಮತ್ತು ಆಮವನ್ನು ಜೀರ್ಣ ಮಾಡುವ ಶಕ್ತಿ, ಅಂದರೆ ಆಯುರ್ವೇದದ ಪ್ರಕಾರ ಪಾಚನ ಚಿಕಿತ್ಸಾ ಹೊಂದಿರುವುದು. ನಮ್ಮ ಊಟದಲ್ಲಿ ನಾವು ತಿದ್ದಿಕೊಂಡರೆ ನಮಗೆ ಯಾವುದೇ ರೋಗಗಳು ಬರುವುದಿಲ್ಲ. ಕೊನೆಯದಾಗಿ, ಊಟ ಬಲ್ಲವನಿಗೆ ರೋಗ ಇಲ್ಲ.
ನಮಸ್ಕಾರ. ನೀವು ಆಯುರ್ವೇದ ಡಾಕ್ಟರ್ ಆಗಿದ್ರೆ, ನಿಮ್ಮ ಜ್ಞಾನವನ್ನ ಜನರ ಜೊತೆ ಹಂಚಿಕೊಳ್ಳಲು ಇಚ್ಛಿಸಿದಲ್ಲಿ ಇನ್ಸ್ಪೈರ್ ಕನ್ನಡ ನೀಡ್ತಾ ಇದೆ ಒಂದು ಸುವರ್ಣ ವೇದಿಕೆ. ಭಾರತದ ಪ್ರಾಚೀನ ವೈದ್ಯ ಪದ್ಧತಿಯಾದ ಆಯುರ್ವೇದವನ್ನ ಮುನ್ನೆಲೆಗೆ ತರುವ ವಿನೂತನ ಪ್ರಯತ್ನ ನಮ್ಮದು. ಜನರ ಆರೋಗ್ಯ ಸಮಸ್ಯೆಗಳ ಬಗ್ಗೆ ತಿಳಿದಿರುವ ನೀವು ನಿಮ್ಮ ಹೆಸರು, ನೀವು ಯಾವ ಆಯುರ್ವೇದ ವಿಭಾಗದಲ್ಲಿ ಪರಿಣಿತಿ ಹೊಂದಿದ್ದೀರಿ ಹಾಗೂ ಒಂದು ಮನೆಮದ್ದಿನ ಬಗ್ಗೆ ತಿಳಿಸಿಕೊಡುವ ಅಥವಾ ಯಾವುದೇ ಥರದ ಆರೋಗ್ಯ ಜಾಗೃತಿ ಮೂಡಿಸುವ ಮಾಹಿತಿಯನ್ನು ಸರಳವಾಗಿ ನಿಮ್ಮ ಫೋನ್ನಲ್ಲಿ ರೆಕಾರ್ಡ್ ಮಾಡಿ ನಮಗೆ ಕಳಿಸ್ಕೊಡಿ. ನಿಮ್ಮ ಆರೋಗ್ಯಪೂರ್ಣ ಮಾಹಿತಿಯನ್ನು ಲಕ್ಷಾಂತರ ಜನರಿಗೆ ತಲುಪಿಸುವ ಜವಾಬ್ದಾರಿ ನಮ್ಮದು. ನೆನಪಿಡಿ, ನಿಮ್ಮ ವಿಡಿಯೋವನ್ನು ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡಲು ಯಾವುದೇ ರೀತಿಯ ಶುಲ್ಕವಿರೋದಿಲ್ಲ. ಸ್ವಸ್ಥ ಆರೋಗ್ಯಯುತ ಸಮಾಜ ನಿರ್ಮಿಸಲು ನಮ್ಮೊಂದಿಗೆ ಕೈಜೋಡಿಸಿ.